ಮೂವತ್ತೆರಡನೇ ವರ್ಷದ ಒಣಲು ಬೆಳಕಿನ ಪುತ್ತೂರು ಕೋಟಿ ಚೆನ್ನಯ ಜೋಡುಕರೆ ಕಂಬಳವು ಜರಗಲಿದೆ.
ಪುತ್ತೂರುದ ಮಾತಾ ವೀಕ್ಷಕರೇ ನಮಸ್ಕಾರ. ನಮ್ಮ ಇನಿ ಪುತ್ತೂರುದ ಕೋಟಿ ಚೆನ್ನಯ ಜೋಡ್ಕರೆ ಕಂಬಳ ಕರೆತ ದುಂಬುಲ್ಲ ಈಗಲೇ ಮಾಚರೆಲ್ಲ ಗೊತ್ತುಂಡು. ಎಲ್ಲೆ ಬುಕ ಎಲ್ಲೊಂಜಿ ಮುಪ್ಪತ್ತೆರಡನೇ ವರ್ಷದ ಪುತ್ತೂರುದ ಕೋಟಿ ಚೆನ್ನಯ ಜೋಡ್ಕರೆ ಕಂಬಳ ಆಯರುಂಡು. ಇನ್ನಕ್ಕೆ ಸರ್ವ ಸಿದ್ಧತೆ ಪೂರ ಆಲ್ಮೋಸ್ಟ್ ಕಂಪ್ಲೀಟ್ ಆವೊಂದುಂಡು. ಸ್ಟೇಜ್ ಪೂರ ರೆಡಿ ಆವೊಂದುಂಡು. ಮುಲ್ತೊಲೆ ನಿಕ್ಲೆ ಸ್ಟೇಜ್ ಆಲ್ಮೋಸ್ಟ್ ರೆಡಿ ಆತುಂಡು. ನನಲಂತೆ ಬೇಲೆ ಪೂರ ಆವೊಂದುಂಡು. ಸ್ಟೇಜ್ ದ ಕರೆತ್ತ ಕ್ಲೀನಿಂಗ್ ಪೂರ ಆವೊಂದುಂಡು. ಪೈಂಟ್ ಪೂರ ಮಲ್ತೆರ್ ಬಾರಿ ಶೋಕುಡು. ಗಂತು ಮಂಜೊಟ್ಟಿ ಪೂರ ಬಾರಿ ರೆಡಿ ಆತುಂಡು. ಗೇಟ್ ಪೂರ ಮಲ್ತೆರ್. ಅಂಚ ಗ್ಯಾಲರಿದ ಬೇಲೆಲ ಆ ಸೈಡ್ ಆವೊಂದುಂಡು. ರಡ್ಡ್ ಸೈಡ್ಲ ಗ್ಯಾಲರಿ ಕುಲ್ಲುದು ತೂಪುನಕ್ಲೆಗ್ ಒಂಜಿ ಗ್ಯಾಲರಿದ ಪ್ರ ವ್ಯವಸ್ಥೆ ಎಲ್ಲ ಮಲ್ತೊಂದುಲ್ಲೆರ್. ನಮೈತೆ ಮಂಜೊಟ್ಟಿ ದಲ್ಪ ಉಲ್ಲ. ಮಂಜೊಟ್ಟಿ ದಲ್ಪ ರಡ್ಡ್ ಸೈಡ್ಲ ತೀರ್ಪುಗಾರರ್ನಕ್ಲೆಗ್ ವೀಕ್ಷಕ ವಿವರಣೆಗಾರರ್ನಕ್ಲೆಗ್ ಪೂರ ಕುಲ್ಯರ ವ್ಯವಸ್ಥೆ ಮಲ್ತೆರ್. ಮಂಜೊಟ್ಟಿ ರಡ್ಡ್ ಸೈಡ್ಲ ಬೇಲೆ ಪೂರ ಬಾರಿ ಜೋರುಡು ಆವೊಂದುಂಡು. ಫ್ಯಾನ್ ಪೂರ ಬತ್ತುಂಡು ತೂಲೆ ಇತ್ತೆ. ಬಾರಿ ಬರಟ್ ಗ್ಯಾಲರಿ ಪೂರ ರೆಡಿ ಮಲ್ತೊಂದುಲ್ಲೆರ್. ಕನಪಲಯದ ನೀರು ತೂಯರ ಆಜರೆ ಕೋಲು ಬೊಕ ಏಳರೆ ಕೋಲುದ ನಿಶಾನೆದ ಪೂರ ನನ್ನ ಪಾಡೋಡಾತೆ. ಪೂರ ಇನ್ನು ಬಯ್ಯ ಮುಟ್ಟ ಪಾಡುವೆರ್. ಇಂದಿತ್ತೆ ಬೊಲ್ಪುಗು ಶುಕ್ರವಾರ ಬೊಲ್ಪುಗು ಒರಂಬರೆ ಪತ್ತು ಗಂಟೆದ ಅಂದಾಜಿಡ್ ಯಾನಿತ್ತೆ ಈ ವಿಡಿಯೋ ಮಲ್ತೊಂದಿಪ್ಪುನೆ. ಸೊ ನನಲ ಸಿದ್ಧತೆ ಪೂರ ಆವೊಂದುಂಡು. ಬಾರಿ ಶೋಕುದ ಗೌಜಿದ ಸಂಭ್ರಮದ ಸಡಗರದ ಪುತ್ತೂರುದ ಕಂಬಳ ಆರುಂಡು. ಮಾತೆರ್ಲ ಬಲೆ. ಪುತ್ತೂರುದ ಕಂಬಳ ಪಂಡ ಬಾರಿ ಒಂಜಿ ಗೌಜಿದ ಕಂಬಳ. ಪುತ್ತೂರುದ ಮಾಲಿಂಗೇಶ್ವರ ದೇವರನ ಎದುರುದ ಬಾಕಿ ಮರದ ಕಂಡಡಾಪುನ ಕಂಬಳ. ಜಾತ್ರೆ ಗದ್ದೆಲ್ಲ ಕೈತಲ್ಲುಂಡು. ಅಂಚ ಮಸ್ತ್ ಜನ ಸೇರುವೆರ್. ಅವತ್ತಂದೆ ಸಿಟಿ ಬಾರಿ ಕೈತಲ್ಲುಂಡು ಪೇಂಟೆ. ಅಂಚ ಬರ್ಪುನಕ್ಲೆ ಪೋಪುನಕ್ಲೆಗ್ ಪೂರ ದಾಲ ತೊಂದರೆ ಇಜ್ಜಿ. ಉಳಾಯಿ ಪೂರ ಆಪುನ ಕಂಬಳ ಅತ್ ಬಸ್ ಸ್ಟ್ಯಾಂಡ್ ದ ಕೈತಲ್ಡೆ ಆಪುನ ಕಂಬಳ. ಮಾತ ಊರುಡ್ಲ ಬಸ್ಸುಲ ಪೂರ ಉಂಡು. ಬರ್ಪುನಕ್ಲೆಗ್ಲ ಬರೊಲಿ, ದಾಲ ತೊಂದರೆ ಇಜ್ಜಿ ಬರ್ಪುನಕ್ಲೆಗ್ ಪೂರ. ಅಂಚ ಬಾರಿ ಗೌಜಿಡ್ ಮಸ್ತ್ ಜನದ ಸೇರ್ಪಾಟಿಕೆಡ್ ಆಪುನ ಒಂಜಿ ಕಂಬಳ ಪುತ್ತೂರುದ ಕಂಬಳ. ಮುಪ್ಪತ್ತೆರಡನೇ ವರ್ಷದ ಕಂಬಳ. ನಮ್ಮೈತೆ ಗಂತದಲ್ಪ ಬೈದ ಮುಲ್ಪಲ ಪೂರ ವ್ಯವಸ್ಥೆ ಪೂರ ಆವೊಂದುಂಡು. ತೀರ್ಪುಗಾರರ್ನಕ್ಲೆಗ್ ಕುಲ್ಯರ, ಎರು ಬುಡ್ಪುನಕ್ಲೆಗ್ ಪೂರ ಕುಲ್ಯರ ಉಂತ್ಯರ, ಫ್ಲಾಗ್ ಪತ್ತುನಕ್ಲೆಗ್ ಪೂರ ಕುಲ್ಯರ ಪೂರ ವ್ಯವಸ್ಥೆ ಪೂರ ಆವೊಂದುಂಡು. ಗಂತದಲ್ಪ ಬಾರಿ ಶೋಕುದ ವ್ಯವಸ್ಥೆ ಆವೊಂದುಂಡು. ಗಂತದಲ್ಪಡ್ದೆ ನಿಕುಲು ತೂವೊಂದುಲ್ಲರ್ ಪುತ್ತೂರು ಕಂಬಳದ ಕರೆ.
ಮೈಕ ಪೂರ ಆಲ್ರೆಡಿ ಪೂರ ಸೆಟ್ ಮಲ್ತೆರ್. ಮೈ ನನ ಸೆನ್ಸಾರ್ ಪೂರ ತಿಕ್ಕಾವಡತೆ, ಸೆನ್ಸಾರ್ದ ಸೆಟ್ಟಿಂಗ್ ಪೂರ ಮಲ್ಪಡಾತೆ. ಕೆಲವೊಂಜಿ ಟೀಮ್ ದಕ್ಲು ಪೂರ ಆಲ್ರೆಡಿ ಪೂರ ಬತ್ತದ್ ಅಕ್ಲೆಗ್ ಇಪ್ಪುನ ಜಾಗನ್ ಪೂರ ಮಾರ್ಕ್ ಮಲ್ತ್ ಮೋತೆರ್. ಕೊಡಿಮಾರ ಪಂದ್ ಟೀಮ್ ದ ಪುದರ್ ಎ ಬಿ ಸಿ ಇಂದುಂಡು. ಕೆಲವು ಟೀಮ್ ದಕ್ಲು ಪೂರ ಆಲ್ರೆಡಿ ಬತ್ತದ್ ಮುಲ್ಪ ಏರು ಕಟ್ಟೆರ್ ಬೋಡಾಪುನ ಜಾಗೆನ್ ಪೂರ ಬುಕ್ ಮಲ್ತ್ ಪೋತೆರ್. ಇಂದು ಎರು ಜಪಡಾಪುನ ಜಾಗೆ ಮುಲ್ಪ ಪೊಯ್ಯೆದ ರಾಶಿ ಪೂರ ಪಾಡ್ದೆರ್. ಎರ್ಲೆನ್ ಪೂರ ನೀಟಾದ ಜಪಡಾಯರ ರಡ್ಡ್ ಮೂಜಿ ಕಡೆಟ್ ವ್ಯವಸ್ಥೆ ಮಲ್ತೆರ್. ಮೂಲೊಂಜಿ ಕಡೆ ವ್ಯವಸ್ಥೆ ಉಂಡು. ಮುಲ್ಪಲ ಎರು ಜಪಡಾಯರ ವ್ಯವಸ್ಥೆ ಮಲ್ತೆರ್. ಸೊ ಬೇರೆ ಎರು ಜಪಡಾಯರ ರಡ್ಡ್ ಮೂಜಿ ಕಡೆಟ್ ವ್ಯವಸ್ಥೆ ಉಂಡು. ಕೊಳಚೂರು ಕೊಂಡೊಟ್ಟುಗು ಒಂದು ಈ ಜಾಗೆನ್ ಬುಕ್ ಮಲ್ದಿತ್ತೆರ್. ಸೊ ಕೊಳಚೂರು ಕೊಂಡೊಟ್ಟುದಕ್ಲ್ನ ಏರು ಮೂಲು ಕಟ್ಟುವೆರ್. ಈ ಜಾಗೆಡ್ ಕೊಳಚೂರು ಕೊಂಡೊಟ್ಟುದಕ್ಲ್ನ ಎರ್ಲೆನ್ ಕಟ್ಟುವೆರ್. ಎರಡು ವರ್ಷ ಪಿರವು ಕೊಂಡೊಟ್ಟುದ ಚೆನ್ನಗ್ ಪುತ್ತೂರುದ ಈ ಕಂಬಳಡ್ ಸನ್ಮಾನಲ ಮಲ್ತಿತ್ತೆರ್. ಸೊ ಕೊಳಚೂರು ಕೊಂಡೋಟದ ಕೈತಲ್ ಬೆಳ್ಳಿಪಾಡಿ ಕೈಪದಕಲ್ನ ಟೆಂಟಲ್ ಉಂಡು. ಬೆಳ್ಳಿಪಾಡಿ ಕೈಪ ನಾರದ ಮಲ್ಲ ವಿಭಾಗಡ್ ಸ್ಪರ್ಧೆ ಮಲ್ಪೆರ್. ಕೊಂಡೋಟದಕ್ಲು ಬಳ್ಳದ ಮಲ್ಲ ವಿಭಾಗಡ್ ಸ್ಪರ್ಧೆ ಮಲ್ಪನ ಚಾನ್ಸ್ ಉಂಡು. ಸೊ ಕೈಪದ ಕೈತಲೆ ಮಿಜಾರ್ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ರನ ಟೆಂಟ್ ಬರ್ಪುಂಡು. ಮೂಲೆ ಅಕ್ಲ್ನ ಬೋರ್ಡ್ ಎಲ್ಲ ಪಾಡ್ದೆರ್. ಬಳ್ಳದ ಮಲ್ಲ ವಿಭಾಗಡ್ ಸ್ಪರ್ಧೆ ಮಲ್ಪೆರ್ ಮಿಜಾರ್ ದಕ್ಲು. ಸುಳ್ಯ ಕಾಂತಮಂಗಲ್ನಕ್ಲ್ನ ಟೆಂಟ್ ಎಲ್ಲ ಅಂದೆ ಕೋಟಿಕರತ ಕೈತಲೆ ಬರ್ಪುಂಡು. ಕೊಳಚೂರು ಕೊಂಡೊಟ್ಟು, ಬೆಳ್ಳಿಪಾಡಿ ಕೈಪ, ಮಿಜಾರ್ ಪ್ರಸಾದ್ ನಿಲಯ, ಸುಳ್ಯ ಕಾಂತಮಂಗಲ ಮುಕ್ಲು ಪೂರ ಕೋಟಿಕರತ ಕೈತಲೆ ಟೆಂಟ್ ಪಾಡುವೆರ್. ಮುಲ್ಪ ಅಕ್ಲ್ನ ಜಾಗೆ ಬುಕ್ ಆತುಂಡು. ತಿಂಗಳಾಡಿ ಬಾಲೆದಕ್ಲ್ನ ಟೆಂಟ್ ಮೂಲು ಬರ್ಪುಂಡು. ತಿಂಗಳಾಡಿ ಬಾಲೆ ರೋಹಿತ್ ಬಂಗೇರ್ ನಾಯರದ ಮಲ್ಲ ವಿಭಾಗಡ್ ಮೋಸ್ಟ್ಲಿ ಸ್ಪರ್ಧೆ ಮಲ್ಪೆರ್. ಜನ ಬಳದ ಮಲ್ಲ ವಿಭಾಗ ಸ್ಪರ್ಧೆ ಮಲ್ಪುನ ಚಾನ್ಸ್ ಇಪ್ಪು. ಸರ್, ಪುತ್ತೂರದ ಕಂಬಳದ ಸಿದ್ಧತೆ ಪೂರ ಎಂಚ ಒಂದುಂಡು?
ಹಾಂ,
ಉಮೇಶ್ ಕರ್ಕೇರ್ ಪನ್ಲೆ ಸರ್.
ನಾನು ಉಮೇಶ್ ಕರ್ಕೇರ್, ಪುತ್ತೂರು ಕಂಬಳ ಸಮಿತಿದ ಒಂದು ಸದಸ್ಯ ಆದ್, ಜಿಲ್ಲಾ ಕಂಬಳ ಸಮಿತಿಯ ತೀರ್ಪುಗಾರ ಆದ್, ಜಿಲ್ಲಾ ಕಂಬಳ ಸಮಿತಿದ ಒಂದು ಶಿಸ್ತು ಸಮಿತಿದ ಡೈರೆಕ್ಟರ್ ಆದ್, ಕಂಬಳ ಸಂರಕ್ಷಣೆ ನಿರ್ವಹಣೆ ತರಬೇತಿ ಅಕಾಡೆಮಿದ ಡೈರೆಕ್ಟರ್ ಆದ್, ಕರಿನ ಮುಪ್ಪತ್ತೆರಡು ವರ್ಷದಿಂಚಲೇ ಈ ಕಂಬಳದ ಒಂಜಿ ಸಕ್ರಿಯ ಕಾರ್ಯಕರ್ತೆ ಆದ್, ಪೂರ್ವ ಒಂಜಿ ಕಂಬಳದ ಕರೆತ ಬಗ್ಗೆ ಒಂಜಿ ಎಂಕಲ್ನ ಒಂಜಿ ಮಸ್ತ್ ಕಾಳಜಿ ವಹಿಸೊಂದು ಎಂಕ್ಲೆ ಏಪಲ ಯಾನ್ಲ ಸುದರ್ಶನ್ ನಾಯ್ಕ ಕಂಪಲ ಎಂಕಲ್ ರಡ್ಡ್ ಜನ ಸೇರೊಂದು ಎನ್ನ ಒಟ್ಟುಗು ಏಪಲ ಮಲ್ಪುವ. ಅವೇ ರೀತಿ ಈ ಸರ್ತಿ ಎಂಕಲ್ ಒಂಚೂರು ಬೇಗನೆ ಬೇಲೆ ಆತನಂದು ಪನ್ಯರೆ ಎಂಕ್ಲೆ ಒಂಜಿ ಸಂತೋಷ ಆಪುಂಡು. ಎಂಕಲ್ನ ವಿಶೇಷವಾದ ಈ ಮುಪ್ಪತ್ತೆರಡನೇ ವರ್ಷದ ಕಂಬಳಡ್ ಎಂಕಲ್ನ ಅಧ್ಯಕ್ಷರನ ಒಂಜಿ ಮುತುವರ್ಜಿಡ್ ಪ್ರವೀಣ್ ಕೂಡಮರ ಪಿ ಟಿ ಮಾಸ್ಟರ್ನ ಒಂಜಿ ನೇತೃತ್ವಡು ಈ ಕೆಸರುಗದ್ದೆ ರಾಜ್ಯ ಮಟ್ಟದ ಕೆಸರುಗದ್ದೆ ಹೋಟೆಲ್ ಒಂಜಿ ಸ್ಪರ್ಧೆ ನಡಪೆರುಂಡು. ನೆಕ್ ಎಂಕಲ್ನ ಮಾತ ಬಂಧುಲು ಮಾತೆರ್ಲ ಕಂಬಳದ ಅಭಿಮಾನಿಲು ಮಾತೆರ್ಲ ಒಟ್ಟು ಸೇರೊಂದು ಮಲ್ಪುನಂಜನ ಪುತ್ತೂರುದ ಕಂಬಳ. ಈ ಕಂಬಳ ಸತತವಾದ ಪೊರ್ಲುಡು ನಡತೊಂದುಂಡು, ನನ ಮಿತ್ತುಗಳ ಒಂದು ಪೊರ್ಲುಡು ನಡತೊಂದು ಬರೋಡು. ನೆಕ್ ಮಾತೆರ್ಲ ಸಹಕಾರಲ ಬಾರಿ ಅಗತ್ಯ. ಅಂಚನೆ ಎಲ್ಲ ಎಲ್ಲದ ಕಂಬಳ ಎಲ್ಲ ನಡಪುನ ಕಂಬಳ ಕುಟ್ಟೋಡು ಮಾತೆರ್ಲ ಬತ್ತು ಪಾಲ್ ಪಡೆಯ ನೋಡು ಪಂಡುದು ವಿನಂತಿ ಮಲ್ತೊಂಡು.
ಸರಿ ಸರಿ, ಸುಮಾರು ಒಂಜಿ ಏತ್ ಜೊತೆ ಬರ್ಪುನ ನಿರೀಕ್ಷೆ ಉಂಟು ಸರ್?
ಎಂಕಲ್ ಒಂಜಿ ನಿರೀಕ್ಷೆಡ್ ಒಂಜಿ ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಜೊತೆ ಒಂಜಿ ನಿರೀಕ್ಷೆಡುಲ್ಲ, ಹೆಚ್ಚು ಕಡಿಮೆ ಆಯರ ಸಾಧ್ಯತೆ ಉಂಡು. ಅಂಡ ಸಾಧಾರಣ ಐತೆ ಜನಕುಲು ಪನ್ಪುನ ಪ್ರಕಾರ ತೂನಾಗ ನೂರ ಎಂಬತ್ತರದ್ದು ಮಿತ್ತು ಪೋಪುನ ಪನ್ಪುನ ಒಂಜಿ ನಿರೀಕ್ಷೆ. ಅಂಡ ನೂರ ಎಂಬತ್ತು ನಮ್ಮ ಒಂಜಿ ಟಾರ್ಗೆಟ್ ಒಂಜಿ ನೂರ ಎಂಬತ್ತದ ಒಂಜಿ ನಿರೀಕ್ಷೆ ಉಲ್ಲ ನಮ್ಮ.
ತೂವೊಡು ಎಲ್ಲದ ಪರಿಸ್ಥಿತಿ ಎಂಚ ಅಂದು ಆಪುಂಡು. ಆಯ್ನಾದ್ ಕಂಬಳನ ಒಂಜಿ ಬೇಗ ಮುಗಿಪೊಡು ಪನ್ಪುನ ಒಂಜಿ ಆಸೆ. ದಾಯೆ ಪಂಡ ಒಂಜಿ ಬೋಡಿತನತ್ ಸೆಕೆ ಉಂಡು. ಅದಕ್ಕೋಸ್ಕರ ಮನದಾನಿದ ಪಗೆಲ್ದ ಎಲ್ಲದ ನಿದ್ರೆ ಬುಡುದು ಮನದಾನಿದ ಪಗೆಲ್ದ ನಿದ್ರೆ ಪಗೆಲ್ದ ಮಾತೆರೆಗ್ಲ ಕಷ್ಟ. ಅದಕ್ಕೋಸ್ಕರ ಮಾತ ಎರ್ಲೆನ ಯಜಮಾನ್ರನಕುಲ ಎರ್ಲೆನ ಮಾದ ಬುಡುಪುನಕುಲು ಎರ್ಲೆ ಪತ್ತುನಕುಲು ಪ್ರತಿ ಒರಿಲ ಸಹಕಾರ ಕೊರ್ದು ಎಂಕಲ್ನ ಕಂಬಳ ಅಂದ್ ಪನ್ಪುನ ಪುತ್ತೂರುದ ಕಂಬಳ ಎಂಕಲ್ನ ಕಂಬಳ ಅಂದ್ ಪಂಡುದು ಮಾತೆರ್ಲ ಸಹಕಾರ ಕೊರ್ದು ಆಯ್ನಾದ್ ಬೇಗ ಕಂಬಳನೊಂಜಿ ಮುಗಿಪೇರಾಗ ಮಾತೆರ್ಲ ಒಟ್ಟು ಸೇರೊಂದು ಸಹಕರಿಸವೊಡು ಒಂಜಿ.
ಚಂದ್ರಶೇಖರ ಪಾಲ್ತಾಡಿ ಒಂಜಿ ಕಂಬಳ ದಂಡೆ ನಾನು ಸುಧಾಕರ್ ಶೆಟ್ಟಿ ಸುಧಣ್ಣೆ ಕಂಪ ಸುಧಣ್ಣೆ ಬರೆಯ ಮಂಡೇರು ಫಸ್ಟಿಗೆ ಫಸ್ಟ್ ಫಸ್ಟಿಗೆ ಬಂದಾಗ ಈಗ ಒಂಜಿ ಜಯಂತನ ಬುಕ್ಕ ಜಯಂತರ ಇಕ್ಕಲು ಮಾಡ್ಕೊಳ್ಳೋ ಕಂಬಳದ ಬುಕ್ಕ ಬತ್ತ ಐತೆ ಸಾಧಾರಣ ಮಿತ್ತು ಇದು ವರ್ಷ ಮಿತ್ತು.
ಹಾ. ಏಪ ಏತ್ ವರ್ಷ ಬಿರೋ? ಒಂದು ಇರುವ ಇರುವ ವರ್ಷ ಮಿತ್ತು.
ಒಂದು ಏನು ಚಹಾ ಕಾಫಿ ಅವಾಗಲೇ ಎಂಚ ಎಂಚ ಬೋಣ ರಡ್ಡು ದಿನ ನಿದ್ರೆ ಕಜಿರ್ತು ಫೋನ್ ರಾತ್ರಿ ನಿದ್ರೆ ಬತ್ತ ಇಜ್ಜಿ ಪೂರ ಪೈತ ನೀರು ಅವು ಪೂರ ಏನಕ್ಕೆ ಕೊಡ್ತೇವೆ ಜವಾಬ್ದಾರಿ.
ಏರೆ ಚಾ ಕಾಪಿ ಪೂರ ಮುಲ್ಪ. ಹಾ.
ಅದೇ ಪುನಗ ಬಾರಿ ಕರೆಕ್ಟ್ ಆತು ನಮ್ಮ ಒಂಜಿ ಬೇಲೆ ಮಾಡ್ತೊಂದು ದಾಲ ಒಂಜಿ ಎಣ್ಣೆ ಅವು ಒಂದು ಪಾಡಂತೆ ಅವಳ ಒಂಜಿ ದೇವರ ಚಾಕ್ರಿ ಮಾಡ್ಕೊಂಡು ಉಳ್ಳ ಇತ್ತಿನಾಡ ಪಂಡ ಅಂದ್ರೆ ಚಾಕ್ರಿ ದೇವರನವೇ ಅಂತ ಕಂಬಳ ಮಂಡಲ ಎದುರು ಆಪಣ ಕಂಬಳ ದೇವರ ಗದ್ದೆಯಲ್ಲಿ.
ದೇವರ ಎದುರು ಆಪುನೆ ಕಂಬಳ.
ಅಂಚೆ ಪುನಕ ನಮ್ಮ ಒಂಜಿ ಈತ್ನ ಒಂಜಿ ರಿಸ್ಕ್ ನಮ್ಮ ಮಧ್ಯೆ ತೊಂಜಿ ಇತ್ತಿನಾಡ ಓ ಬೇಲೆ ಪನ್ನೆಲ್ಲ ಬೋ ಆಪುಜಿನ ಪನ್ಪುನ ವಿಷಯ ಇಜ್ಜಿ. ನಮ್ಮ ಒಂಜಿ ಈ ನೆತ್ತು ಏರು ಪಣ್ಣಲ ಪೂರ ಲೆಪ್ಪ ಪೋನ ಮಲ್ಪುಣ ತೀರ್ನಾಥ ಮಲ್ಪುಣ.
ಎನ್ನ ಪುದರ್ ವಿ ಪ್ರಶಾಂತ್ ಮುರಾವಂಡದು. ಯಾನ್ ಕಂಬಳ ಸಮಿತಿದ ಜೊತೆ ಕಾರ್ಯದರ್ಶಿ ಆದ್ ನನ್ನ ಆಯ್ಕೆ ಬಂತದೆ.
ಕಾರ್ಯದರ್ಶಿ.
ಅಂಚೆನೆ ನಮ್ಮ ನಮಕ್ ಒವು ಜವಾಬ್ದಾರಿ ಕೊಡ್ತೀರ ಐನ್ ಕಟ್ಟುನಿಟ್ಟಾದ್ ಪಾಲಿಸಾನೆ ಮಂತೊಂದುಲ್ಲ, ಬೇಲೆ ಮಂತೊಂದುಲ್ಲ. ಅಂಚನೆ ಯಾನೊಂಜಿ ಪದಿನೈದು ವರ್ಷದೊಕ್ಕ ಈ ಕಂಬಳದ ಸೇವೆ ಮಂತೊಂದುಲ್ಲೆ. ಒಟ್ಟಿಗೆ ಬರ್ತದೆ ಅಕ್ಲೆ ತೂವೊಂದು ಪತ್ತೊಂದು ಎಂಕ್ಲೆ ಸ್ಟೇಜ್ದ ಜವಾಬ್ದಾರಿ ಕೊಡ್ತೀರು, ಅತಿಥಿ ಸತ್ಕಾರ ಮಾತ ಐನ್ ಎಂಕ್ಲು ತೂವೊಂದು ಪೊರ್ಲುಡು ನಿರ್ವಹಿಸೊಂದುಲ್ಲ. ಬತ್ತನಕ್ಲೆ ಒವ್ಲ ಅಡೆತಡೆ ಆವನ್ಲೆಕ್ಕ ಎಂಕ್ಲು ಪೊರ್ಲುಡು ನಿರ್ವಹಿಸೊಂದುಲ್ಲ. ಅಂಚನೆ ಇತ್ತೆ ಬತ್ತನಕ್ಲೆ ಎರ್ಲೆಗ್ ಆವಡ್, ಈ ಸ್ಟಾಲ್ದ ಜವಾಬ್ದಾರಿ ಆವಡ್, ಪೂರೆಲ್ಲ ಎಂಕ್ಲು ಹೊಂದಾಣಿಕೆ ಮಂತೊಂದು ತೂವೊಂದಿಪ್ಪ.
ಸಿದ್ಧತೆ ಪೂರ ಎಂಚಾಂಡ್ ಸರ್? ತೂಯೆ ಒಂಜಿ ಅಲ್ಪ ಅಲ್ಪ ಪರ್ಸೆಂಟ್ ಜಾಸ್ತಿ ಸಿದ್ಧತೆ ಆತುಂಡು.
ಹ್ಮ್ ಎಂಕ್ಲ ಎಂಕ್ಲು ಪಂಡ ಕರ್ನ ವರ್ಷರ್ದ್ ಈ ಸರ್ತಿ ಎಂಕ್ಲು ಬೇಗ ಆತಂದು ವ್ಯವಸ್ಥೆ ಪೂರ.
ನನದಾದ ಪೂರ ಆಯೆರೆ ಬಾಕಿ?
ಕರ್ನ ಸರ್ತಿ ರಾತ್ರೆ ಇನಿ ರಾತ್ರೆ ಪದ್ರಾಡ್ ಗಂಟೆ ಉಂಟ ಅಂದಿತ್ತನಕ್ಲೆನ. ಆಂಡ ಈ ಸರ್ತಿ ಕೋಡೆನ ಹೆಚ್ಚಿನ ಪೂರ ಬೇಲೆ ಆತಂದು. ನಾನೊಂಜಿ ಕ ಪತ್ತು ಪರ್ಸೆಂಟ್ ಇಪ್ಪುಣೆ ಆತೆ ಆತೆ ಬೊಕ್ಕ ಪೂರ ನಾನು ಬಯ್ಯಾನಾಗ ಪೂರ ರೆಡಿ ಆಪುಂಡು.
ಹತ್ತೇ ಪರ್ಸೆಂಟ್. ಉಡುಪಿ ದಕಲ್ನ ಟೆಂಟ್ ಮೂಲು ಬರ್ಪುಂಡು. ಮೋಸ್ಟ್ಲಿ ಉಡುಪಿ ಕೊರಂಗ್ರ ಪಾಡಿ ಆದಿಪ್ಪು. ಉಡುಪಿಯಿಂದ ಪಾಡ್ದೆರ್. ನಿಡ್ಪಳ್ಳಿ ದೇವತಾ ಮೂಲೆ ಬಹಳ ಆನಂದ ನಿಲಯ ಬಳ್ಳದ ಮಲ್ಲ ವಿಭಾಗಡ್ ಸ್ಪರ್ಧೆ ಮಲ್ಪೆರ್. ಅಕಲ್ನ ಟೆಂಟ್ ಮೂಲು ಸ್ಟೇಜ್ ದ ಪಿರ ಸೈಡ್ ಡೆ ಪಾಡುವೆರ್. ಮಾಳದಕಲ್ನ ಟೆಂಟ್ ಮೂಲು ಸ್ಟೇಜ್ ದ ಪಿರ ಸೈಡ್ ಬರ್ಪುಂಡು. ಅಂಚನೆ ಗೋಬಿ ಮಂಚೂರಿ ಸ್ಟಾಲ್, ಚರ್ಮುರಿ stall, ice cream stall, juice stall ಪೂರ ರೆಡಿ ಆವೊಂದುಂಡು. ಸ್ಟೇಜ್ ದ ಪಿರ ಸೈಡ್ ಲ ಪೂರ ರೆಡಿ ಮಲ್ತೊಂದುಲ್ಲೆರ್. ಸ್ಟೇಜ್ ದ ಪಿರ ಸೈಡ್ ಲ ಶಾಮಿಯಾನ ಪೂರ ಪಾಡೊಂದುಲ್ಲೆರ್. ಬತ್ತಿನಕ್ಲೆ ಗೆಸ್ಟ್ ನಕ್ಲೆ ಪೂರ ಕುಲ್ಯರ ಪೂರ ವ್ಯವಸ್ಥೆ ಪೂರ ಆವೊಂದುಂಡು ಬಾರಿ ಶೋಕುಡು.
ಈ ಸಲ ನಂದಳಿಕೆದ ಟೆಂಟ್ ಮೂಲೆ ಇತ್ತುಂಡು. ನಂದಳಿಕೆದ ಬೋರ್ಡ್ ತೋಜೊಂಜಿಜ್ಜಿ, ಮುಲ್ಪ ಮಾಲದ ಬೋರ್ಡ್ ತೋಜೊಂದುಂಡು. ಮಾಳದ ಬೋರ್ಡ್ ಅಲ್ಪಲ ಇತ್ತುಂಡು. ಮೋಸ್ಟ್ಲಿ ನಂದಳಿಕೆದ ಟೆಂಟ್ ಮೂಲ ಬರು ಪೋಯ್ಸರ್ತಿ ಮೂಲೆ ಇತ್ತುಂಡು. ನಂದಳಿಕೆದ ಎ ಬಿ ಸಿ ಎರ್ಲೆನ್ ಟೆಂಟ್ ಮೂಲೆ ಬೈದಿತ್ತುಂಡು. ಬೊಮ್ಮರ ಬೆಟ್ಟು ಯುವ ಬಾಂಧವ್ಯರು ಬಲ್ಲದ ಎಲ್ಲೆ ವಿಭಾಗಡ್ ಪಾಲ್ ಪಡೆಪೇರು. ಮುರಣಿಲ ಸೆಮಿಫೈನಲ್ ಮಟ್ಟ ಪೂರ ಬೈದಿತ್ತೇರು ಮುರಣಿದ ಕಂಬಳಡ್ಲ. ಸೊ ಅಕಲ್ನ ಟೆಂಟ್ ಮೂಲು ಬರೊಂದುಂಡು. ಸೊ ಇಂದೈತೆ ಪುತ್ತೂರುದ ಮುಪ್ಪತ್ತೆರಡನೇ ವರ್ಷದ ಕೋಟಿ ಚೆನ್ನಯ ಜೋಡುಕರೆ ಕಂಬಳದ ಸಿದ್ಧತೆ ಎಂಚಪುರ ಆವೊಂದುಂಡು ಪನ್ಪುನ ಒಂಜಿ ಗ್ರೌಂಡ್ ರಿಪೋರ್ಟ್. ಎಲ್ಲೆ ಈತ್ ಪೊರ್ತುಗು ಕಂಬಳ ಸ್ಟಾರ್ಟ್ ಆದಿಪ್ಪುಂಡು. ಪುತ್ತೂರುದ ಮುಪ್ಪತ್ತೆರಡನೇ ವರ್ಷದ ಕೋಟಿ ಚೆನ್ನಯ ಜೋಡುಕರೆ ಕಂಬಳ. ಈ ಕಂಬಳಗ್ ಕಂಬಳ ಅಭಿಮಾನಿಲು ಮಾತೆರ್ಲ ಬಲೆ. ಪುತ್ತೂರುದ ಬಸ್ ಸ್ಟ್ಯಾಂಡ್ ದ ಕೈತಲಾಪನ ಕಂಬಳ, ಪುತ್ತೂರುದ ಮಾಲಿಂಗೇಶ್ವರ ದೇವೆರ್ನ ಎದುರುದ ಬಾಕಿ ಮಾರದ ಕಂಡಡಾಪನ ಒಂಜಿ ಫೇಮಸ್ ಕಂಬಳ. ಮಸ್ತ್ ಜನ ಸೇರುವೆರ್. ಕಂಬಳ ಅಭಿಮಾನಿಲೆಗ್ ಮಾತೆರೆಗ್ಲ ಸ್ವಾಗತ ಅಂದ್ ಪನೊಂದು ಈ ವಿಡಿಯೋನ ಮುಗಿಪೊಂದುಲ್ಲೆ. ನಮಸ್ಕಾರ.